ನಮಸ್ಕಾರ. ದಿನಾಂಕ 27/5/2025ರಂದು ನಡೆದಿರುವಂತಹ ಗಣಿತ ವಿಷಯದ SSLC ಪರೀಕ್ಷೆ 2ರ ಮಾದರಿ ಕೀ ಉತ್ತರಗಳನ್ನ ನೋಡ್ಕೊಂಡು ಬರೋಣ. ವಿಷಯ ಸಂಕೇತ ಇರುವಂತದ್ದು 81K ಗಣಿತ ಅಥವಾ Mathematics ವಿಷಯದ ಶಾಲಾ ಪುನರಾವರ್ತಿತ ಅಭ್ಯರ್ಥಿ, ಖಾಸಗಿ ಪುನರಾವರ್ತಿತ ಅಭ್ಯರ್ಥಿ, ಖಾಸಗಿ ಅಭ್ಯರ್ಥಿಗಳಿಗೆ ನಡೆದಿರುವಂತಹ ಎ ವರ್ಷನ್ನ ಒಂದು ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳು, ಇಲಾಖೆ ಪ್ರಕಟಿತವಾಗಿರುವಂತಹ ಉತ್ತರಗಳು ಮತ್ತು ಅಂಕಗಳ ಹಂಚಿಕೆ ಇಲ್ಲಿರುವಂತದ್ದಾಗಿದೆ. ಯಾವ ರೀತಿಯಾಗಿ ಮಾದರಿ ಉತ್ತರಗಳಿರುವಂತದ್ದು ಮತ್ತು ಅಂಕಗಳ ಹಂಚಿಕೆ ಇರುವಂತದ್ದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮೊದಲ ವಿಭಾಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನ ಕೇಳಿರುವಂತದ್ದಾಗಿದೆ. 8 ಬಹು ಆಯ್ಕೆ ಪ್ರಶ್ನೆಗಳಿರುವಂತದ್ದು. ಪ್ರತಿಯೊಂದು ಸರಿ ಉತ್ತರಕ್ಕೂ ಒಂದು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ, AN, SN ಮತ್ತು SN-1 ಗಳು ಕ್ರಮವಾಗಿ ಒಂದು ಸಮಾಂತರ ಶ್ರೇಣಿಯ ಎನ್ನೇ ಪದ, ಮೊದಲ n ಪದಗಳ ಮೊತ್ತ ಮತ್ತು ಮೊದಲ n-1 ಪದಗಳ ಮೊತ್ತ ಆಗಿದ್ದರೆ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು ಯಾವುದು ಅಂತ ಕೇಳಿರುವಂತದ್ದು. ಸರಿಯಾದ ಸಂಬಂಧದ ಉತ್ತರ ಇರುವಂತದ್ದು AN is equal to SN minus SN minus 1. ಈ ರೀತಿಯಾಗಿ ಆಪ್ಷನ್ ಬಿ ಅಂತ ಹೇಳಿ ಹಾಕಿ ಉತ್ತರಿಸಿದೆ ಆದಲ್ಲಿ ಒಂದು ಅಂಕ ಇಲ್ಲಿ ದೊರೆಯುವಂತದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಮತ್ತು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯದ ನಡುವಿನ ಕೋನ ಕೇಳಿರುವಂತದ್ದು. ಕೋನ ಇರುವಂತದ್ದು ಸಿ ಆಯ್ಕೆ 90 ಡಿಗ್ರಿ ಅಂತ ಹೇಳಿ ಉತ್ತರಿಸಿದೆ ಆದಲ್ಲಿ ಒಂದು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಮೂರನೇ ಪ್ರಶ್ನೆ, ಯಾವುದೇ ಪರಿಹಾರವನ್ನು ಹೊಂದಿಲ್ಲದಿರುವ ಎರಡು ಚರಾಕ್ಷರಗಳುಳ್ಳ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ನಕ್ಷೆಯಲ್ಲಿ ಪ್ರತಿನಿಧಿಸುವ ರೇಖೆಗಳು ಅಂತ ಹೇಳಿ ಕೇಳಿರುವಂತದ್ದು. ರೇಖೆಗಳಿರುವಂತದ್ದು ಎ ಆಯ್ಕೆ ಸಮಾಂತರವಾಗಿರುತ್ತವೆ ಅಂತ ಹೇಳಿ ಉತ್ತರಿಸಿದೆ ಆದಲ್ಲಿ ಒಂದು ಅಂಕ ದೊರೆಯುವಂತದ್ದು ಆಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಉದ್ದ ಎಲ್ ಮಾನ, ಅಗಲ ಬಿ ಮಾನ ಮತ್ತು ಎತ್ತರ ಎಚ್ ಮಾನ ಆಗಿರುವ ಒಂದು ಆಯತ ಘನದ ಘನಫಲವು ಕೇಳಿರುವಂತದ್ದು. ಇದರ ಘನಫಲ ಇರುವಂತದ್ದು ಡಿ ಆಯ್ಕೆ ಎಲ್ ಬಿ ಎಚ್ ಘನಮಾನಗಳು ಆಗುವಂತದ್ದಾಗಿದೆ. ಮುಂದಿನ ಒಂದು ಪ್ರಶ್ನೆ, ಐದನೇ ಪ್ರಶ್ನೆ ಇರುವಂತದ್ದು, ಕೆಳಗಿನವುಗಳಲ್ಲಿ ಯಾವುದು ಒಂದು ಘಟನೆಯ ಸಂಭವನೀಯತೆಯಾಗಿರಬಹುದು ಅಂತ ಹೇಳಿ ಕೇಳಿರು. ಯಾವುದು ಸಂಭವನೀಯತೆ ಅಂತ ಹೇಳಿದಾಗ ಎ ಆಯ್ಕೆ 1/5 ಆಗಿರುವಂತದ್ದಾಗಿದೆ. ಇನ್ನು ಆರನೇ ಪ್ರಶ್ನೆ, sec square theta minus tan square ಥೀಟಾದ ಬೆಲೆ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇದರ ಬೆಲೆ ಇರುವಂತದ್ದು ಡಿ ಆಯ್ಕೆ 1 ಉತ್ತರ ಆಗುವಂತದ್ದಾಗಿದೆ. ಇನ್ನು ಏಳನೇ ಪ್ರಶ್ನೆ, ಇಲ್ಲಿ ಚಿತ್ರದಲ್ಲಿ DE ಸಮ BE ಆಗಿದೆ. AD is equal to 2 centimetre, AE is equal to 1 centimetre ಮತ್ತು BD is equal to 6 centimetre ಆದರೆ EC ಯ ಅಳತೆಯು ಕೇಳಿರುವಂತದ್ದಾಗಿದೆ. EC ಯ ಅಳತೆ ಎಷ್ಟು ಅನ್ನೋದನ್ನ ಕಂಡುಹಿಡಿಬೇಕಾಗಿರುವಂತದ್ದು ಆಗಿದೆ. ಇಲ್ಲಿಂದ ಇಲ್ಲಿಗೆ ಇರುವಂತಹ ಅಳತೆ ಎಷ್ಟು ಅನ್ನೋದನ್ನ ಕಂಡುಹಿಡಿಬೇಕಾಗಿರುವಂತದ್ದಾಗಿದೆ. ಇದರ ಒಂದು ಉತ್ತರ ಬರುವಂತದ್ದು ಬಿ ಆಯ್ಕೆ 3 ಸೆಂಟಿಮೀಟರ್ ಆಗುವಂತದ್ದಾಗಿದೆ.
ಇನ್ನು ಎಂಟನೇ ಪ್ರಶ್ನೆ, ಒಂದು ದತ್ತಾಂಶದ ಸರಾಸರಿ ಮತ್ತು ಬಹುಲಕಗಳು ಕ್ರಮವಾಗಿ 7:5 ಮತ್ತು 6 ಆಗಿವೆ. ಹಾಗಾದರೆ ದತ್ತಾಂಶದ ಮಧ್ಯಾಂಕವು ಎಷ್ಟು ಅಂತ ಕೇಳಿರುವಂತದ್ದು. ಸಿ ಆಯ್ಕೆ 7 ಇರುವಂತದ್ದು ಆಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು. 8 ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ 1 ಅಂಕದಂತೆ ಒಟ್ಟು 8 ಅಂಕಗಳು ಇಲ್ಲಿರುವಂತದ್ದು ಆಗಿದೆ. ಇಲ್ಲಿ ನೇರ ಉತ್ತರಕ್ಕೆ ಪೂರ್ಣ ಅಂಕಗಳು ದೊರೆಯುವಂತದ್ದು ಆಗಿದೆ. ಇನ್ನು ಒಂಬತ್ತನೇ ಪ್ರಶ್ನೆ, 5 ಮತ್ತು 7ರ ಲಸ ಅ ಅನ್ನು ಬರೆಯಿರಿ ಅಂತ. ಇವುಗಳ ಲಸ ಎಷ್ಟಾಗುತ್ತೆ ಅನ್ನೋದನ್ನ ಬರಿಬೇಕಾಗಿರುವಂತದ್ದು. ಲಸ 5 ಇಂಟು 7, ಇವೆರಡರ ಲಸ ಬರುವಂತದ್ದು ಎಷ್ಟಾಗುತ್ತೆ? 35 ಆಗುವಂಥದ್ದು. ಇದಕ್ಕೆ ಅರ್ಧ ಅಂಕ, ಇದಕ್ಕೆ ಅರ್ಧ ಅಂಕ, ಈ ಎರಡು ಅಂಕಗಳನ್ನ ಬರೆದಿದ್ದೆ ಆದರೆ ಒಂದು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು 10ನೇ ಪ್ರಶ್ನೆ, ax square plus bx plus c is equal to 0, a ಅಸಮ 0, ಈ ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಇವುಗಳ ಮೂಲವನ್ನು ಬರೆಯಿರಿ ಅಂದಾಗ x is equal to minus b plus or minus root b square minus 4ac divided by 2a ಇರುವಂತದ್ದು ಆಗಿದೆ. ಇನ್ನು 11ನೇ ಪ್ರಶ್ನೆ, ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯ r ಮತ್ತು ಕೋನವು 0 ಡಿಗ್ರಿಗಳಲ್ಲಿ ಆದಾಗ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನ ಬರೆಯಿರಿ ಅಂತ ಕೇಳಿರುವಂತದ್ದು. ಸೂತ್ರ ಇರುವಂತದ್ದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to theta divided by 360 degree into pi r square ಆಗುವಂಥದ್ದು ಆಗಿದೆ. ಇನ್ನು 12ನೇ ಪ್ರಶ್ನೆ, ತ್ರಿಜ್ಯ ಆರ್ ಮಾನಗಳಾಗಿರುವ ಒಂದು ಘನ ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಇದರ ಸೂತ್ರ ಇರುವಂತದ್ದು ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to 3 pi r square ಆಗುವಂಥದ್ದು ಆಗಿದೆ. ಇನ್ನು 13ನೇ ಪ್ರಶ್ನೆ, ಮೂಲ ಬಿಂದುವಿನಿಂದ ಪಿ ಬ್ರಾಕೆಟ್ ಎಕ್ಸ್ ವೈ ಬಿಂದುವಿಗೆ ಇರುವ ದೂರವನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. D is equal to root x square plus y square ಆಗುವಂಥದ್ದು ಆಗಿದೆ. ಇನ್ನು 14ನೇ ಪ್ರಶ್ನೆ, ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಮೊತ್ತವೇನು ಅಂತ ಕೇಳಿರುವಂಥದ್ದು. ಮೊತ್ತ ಬರುವಂಥದ್ದು 1 ಇರುವಂಥದ್ದು ಆಗಿದೆ. ಇನ್ನು 15ನೇ ಪ್ರಶ್ನೆ, ಚಿತ್ರದಲ್ಲಿ ಪಿ ಬಿಂದುವಿನಿಂದ ಓ ಕೇಂದ್ರವುಳ್ಳ ವೃತ್ತಕ್ಕೆ ಎಳೆದ ಸ್ಪರ್ಶಕದ ಉದ್ದ 8 ಸೆಂಟಿಮೀಟರ್ ಆಗಿದೆ. ಕೇಂದ್ರದಿಂದ ಪಿ ಬಿಂದುವಿಗೆ ಇರುವ ದೂರವು 10 ಸೆಂಟಿಮೀಟರ್ ಆದರೆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಈ ವೃತ್ತದ ತ್ರಿಜ್ಯವನ್ನ ಕಂಡುಹಿಡಿಯಬೇಕಾಗಿರುವಂಥದ್ದು. ಈ ರೀತಿಯಾಗಿ ಈ ಒಂದು ಉತ್ತರವನ್ನ ನೀವು ಇಲ್ಲಿ ಗಮನಿಸಬಹುದು. ಈ ಎಲ್ಲ ಹಂತಗಳನ್ನ ಹೀಗೆ ಉತ್ತರಿಸ್ತಾ ಉತ್ತರಿಸ್ತಾ ಬಂದಿದೆ. ಅಲ್ಲಿ ಇಲ್ಲಿವರೆಗಿನ ಹಂತಕ್ಕೆ ಅರ್ಧ ಅಂಕ, ಇಲ್ಲಿನವರೆಗಿನ ಅರ್ಧ ಅಂಕ, ವೃತ್ತದ ತ್ರಿಜ್ಯ 6 ಸೆಂಟಿಮೀಟರ್ ಅಂತ ಹೇಳಿ ಉತ್ತರಿಸಿದೆ. ಅದರಲ್ಲಿ ಸಂಪೂರ್ಣವಾಗಿರುವಂತಹ ಒಂದು ಅಂಕ ಇಲ್ಲಿವರೆಗಿನ ಹಂತಕ್ಕೆ ದೊರೆಯುವಂತದ್ದಾಗಿದೆ. ಇನ್ನು 16ನೇ ಪ್ರಶ್ನೆ, 2x plus 3y minus p is equal to 0 ಮತ್ತು 4x plus 6y minus 18 is equal to 0. ಈ ಜೋಡಿ ರೇಖಾತ್ಮಕ ಸಮೀಕರಣಗಳು ಅಪರಿಮಿತ ಪರಿಹಾರಗಳನ್ನು ಹೊಂದಿದ್ದರೆ ಪಿ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವುದು. ಪಿ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಈ ಎಲ್ಲ ಹಂತಗಳನ್ನ ಹೀಗೆ ಉತ್ತರಿಸ್ತಾ ಉತ್ತರಿಸ್ತಾ ಬಂದಿದೆ. ಅದಲ್ಲಿ ಇಲ್ಲಿವರೆಗಿನ ಹಂತಕ್ಕೆ ಅರ್ಧ ಅಂಕ, ಈ ಒಂದು ಉತ್ತರದವರೆಗಿನ ಹಂತಕ್ಕೆ ಅರ್ಧ ಅಂಕ, ಒಟ್ಟು 1 ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಮೂರನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು. 8 ಪ್ರಶ್ನೆ ಇವೆ. ಪ್ರತಿಯೊಂದು ಪ್ರಶ್ನೆಯ ಉತ್ತರಕ್ಕೂ ಎರಡೆರಡು ಅಂಕ ಇರುವಂತದ್ದು, ಒಟ್ಟು 16 ಅಂಕ ಇಲ್ಲಿರುವಂತದ್ದಾಗಿದೆ. 17ನೇ ಪ್ರಶ್ನೆ, 6 ಪ್ಲಸ್ √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳಿರುವಂತದ್ದು. ಈ ರೀತಿಯಾಗಿರುವ ಹಂತಗಳನ್ನ ಸಾಧಿಸ್ತಾ ಬರಬೇಕಾಗಿರುವಂತದ್ದು. ಈ ಹಂತಗಳಿಗೆ ಅಂಕಗಳ ಹಂಚಿಕೆ ಇಲ್ಲಿನವರೆಗಿನ ಹಂತಕ್ಕೆ ಅರ್ಧ ಅಂಕ, ಈ ಹಂತದವರೆಗೆ ಅರ್ಧ ಅಂಕ. ಇನ್ನು ಹೀಗೆ ಸಾಧಿಸ್ತಾ ಬಂದಿದೆ ಅದಲ್ಲಿ ಈ ಹಂತಕ್ಕೆ ಅರ್ಧ ಅಂಕ, ಈ ಹಂತದವರೆಗಿನ ಒಂದು ಅರ್ಧ ಅಂಕ, ಒಟ್ಟು 2 ಅಂಕಗಳ ಹಂಚಿಕೆ ಈ ರೀತಿಯಾಗಿ ಈ ಒಂದು ಪ್ರಶ್ನೆಯ ಉತ್ತರಕ್ಕೆ ಇರುವಂತದ್ದಾಗಿದೆ. ಇನ್ನು 18ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಕೇಳಿರುವಂತದ್ದು. ಇದನ್ನ ವರ್ಜಿಸುವ ವಿಧಾನದಿಂದ ಬಿಡಿಸಬೇಕಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಹಂತಗಳನ್ನ ನೋಡಿಕೊಂಡು ಈ ರೀತಿಯಾಗಿ ಉತ್ತರಿಸ್ತಾ ಬಂದಿದೆ. ಅದಲ್ಲಿ ಅಂಕಗಳ ಹಂಚಿಕೆ ಅರ್ಧ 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 ಅರ್ಧ, ಒಟ್ಟು 2 ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಇನ್ನು 19ನೇ ಪ್ರಶ್ನೆ, x square plus 5x plus 6 is equal to 0 ಈ ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೇಳಿರೋದು. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು x square plus 5x plus 4 is equal to 0 ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇವುಗಳ ಸ್ವಭಾವವನ್ನು ಕಂಡುಹಿಡಿಬೇಕಾಗಿರುವಂತದ್ದು. ಇಲ್ಲಿ ಯಾವ ರೀತಿಯಾಗಿ ಉತ್ತರಿಸಬೇಕು, ಅಂಕಗಳ ಹಂಚಿಕೆ ಇರಬೇಕು ಅನ್ನುವಂಥ ಅಂಶವನ್ನು ನೀವು ಇಲ್ಲಿ ಗಮನಿಸಬಹುದಾಗಿರುವಂತದ್ದು. ಒಟ್ಟು 2 ಅಂಕಗಳಿರುವಂತದ್ದು. ಅಥವಾ ಪ್ರಶ್ನೆ ಉತ್ತರಕ್ಕೆ ನೀವು ಅಂಕಗಳ ಹಂಚಿಕೆ ಈ ರೀತಿಯಾಗಿರುವಂತದ್ದಾಗಿದ್ದು ನೀವು ನೋಡ್ಕೊಳ್ಬಹುದಾಗಿರುವಂತದ್ದು ಆಗಿದೆ. ಇನ್ನು 20ನೇ ಪ್ರಶ್ನೆ, 1 4 7 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿರುವುದು. ಇದನ್ನ ಸೂತ್ರ ಉಪಯೋಗಿಸಿಕೊಂಡು ಕಂಡು ಹಿಡ್ಕೊಂಡು ಬರಬೇಕಾಗಿರುವಂತದ್ದು. ಈ ರೀತಿಯಾಗಿ ಈ ಒಂದು ಹಂತಗಳಿಗೆ ಅರ್ಧ ಅರ್ಧ ಅಂಕಗಳ ಹಂಚಿಕೆ ಇರುವಂತದ್ದು ಆಗಿದೆ. ಒಟ್ಟು 2 ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಇನ್ನು 21ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಕೋನ B is equal to 90 degree ಮತ್ತು ಕೋನ ACB is equal to theta ಆಗಿದೆ. ಸಿನ್ ಟೀಟಾ ಮತ್ತು ಕಾಟ್ ಟೀಟಾಗಳ ಬೆಲೆಯನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಇವುಗಳ ಬೆಲೆಯನ್ನ ಈ ರೀತಿಯಾಗಿ ಕಂಡುಹಿಡಿದು ಉತ್ತರಿಸಿದಲ್ಲಿ 2 ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು 22ನೇ ಪ್ರಶ್ನೆ, ಓ ಕೇಂದ್ರವುಳ್ಳ ವೃತ್ತದಲ್ಲಿ A bracket 2 4 ಮತ್ತು ಬಿ ಬ್ರಾಕೆಟ್ 2 8 ಬಿಂದುಗಳು ವ್ಯಾಸ AB ಯ ಅಂತ್ಯ ಬಿಂದುಗಳಾಗಿವೆ. ಹಾಗಾದರೆ ವೃತ್ತ ಕೇಂದ್ರದ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇವುಗಳ ನಿರ್ದೇಶಾಂಕವನ್ನು ಕಂಡುಹಿಡಿಯುವಂತಹ ವಿಧಾನ ಈ ರೀತಿಯಾಗಿರುವಂತದ್ದಾಗಿದೆ. ಅಥವಾ ಪರ್ಯಾಯ ವಿಧಾನವನ್ನು ಬಳಸಿ ಸರಿ ಉತ್ತರವನ್ನು ಪಡೆದಿದ್ದಲ್ಲಿ ಪೂರ್ಣಾಂಕಗಳು ನೀಡುವಂಥದ್ದು ಇಲ್ಲಿರುವಂತದ್ದಾಗಿದೆ.
ಇನ್ನು 23ನೇ ಪ್ರಶ್ನೆ, ಒಂದು ಆಯತಾಕಾರದ ಜಮೀನಿನ ಉದ್ದ ಮತ್ತು ಅಗಲಗಳು ಕ್ರಮವಾಗಿ 147 ಮೀಟರ್ ಮತ್ತು 56 ಮೀಟರ್ ಆಗಿವೆ. ಉದ್ದ ಮತ್ತು ಅಗಲ ಈ ಎರಡು ಅಳತೆಗಳನ್ನು ನಿಖರವಾಗಿ ಅಳತೆ ಮಾಡಲು ಉಪಯೋಗಿಸಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ. ಜಮೀನಿನ ಉದ್ದವನ್ನು ಅಳೆಯಲು ಈ ಸಲಾಕೆಯನ್ನು ಎಷ್ಟು ಬಾರಿ ಬಳಸಬೇಕು ಅಂತ ಕೇಳಿರುವಂತದ್ದಾಗಿದೆ. ಇಲ್ಲಿ ಹಂತಗಳನ್ನ ನೀವು ಗಮನಿಸಬಹುದು. ಈ ರೀತಿಯಾಗಿ ಉತ್ತರಿಸ್ತಾ ಬಂದಿದೆ. ಅದರಲ್ಲಿ ಒಟ್ಟು 2 ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದು ಆಗಿದೆ. ಇನ್ನು 24ನೇ ಪ್ರಶ್ನೆ, ಒಂದು ಪೆಟ್ಟಿಗೆಯಲ್ಲಿ 6 ನೀಲಿ ಮತ್ತು ಕೆಲವು ಕೆಂಪು ಗೋಲಿಗಳಿವೆ. ಪೆಟ್ಟಿಗೆಯಿಂದ ಒಂದು ನೀಲಿ ಗೋಲಿಯನ್ನು ತೆಗೆಯುವ ಸಂಭವನೀಯತೆ 3/8 ಆಗಿದೆ. ಹಾಗಾದರೆ ಪೆಟ್ಟಿಗೆಯಲ್ಲಿರುವ ಕೆಂಪು ಗೋಲಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಹಾಗೂ ಪೆಟ್ಟಿಗೆಯಿಂದ ಒಂದು ಕೆಂಪು ಗೋಲಿಯನ್ನು ತೆಗೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತ ಪ್ರಶ್ನೆಗೆ ಅಥವಾ ಪ್ರಶ್ನೆ ಸಹ ಇರುವಂತದ್ದಾಗಿದೆ. ಒಂದು ದಾಳದ 6 ಮುಖಗಳು ಈ ಕೆಳಗಿನಂತೆ ಸಂಖ್ಯೆಯನ್ನು ತೋರಿಸುತ್ತವೆ. 1, 2, 3, 4, 1, 5. ಈ ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ಒಂದು ಪೂರ್ಣ ವರ್ಗ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರೋ ಸಂಭವನೀಯತೆಯನ್ನ ಕಂಡುಹಿಡಿಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಈ ಒಂದು ಮೇಲ್ಗಡೆ ಪ್ರಶ್ನೆ ಉತ್ತರ 24ರ ಒಂದು ಮೇಲ್ಗಡೆ ಪ್ರಶ್ನೆ ಉತ್ತರ ಈ ರೀತಿಯಾಗಿರುವಂತದ್ದಾಗಿದೆ. ಈ ಒಂದು ಹಂತಗಳನ್ನ ಅನುಸರಿಸಿ ಉತ್ತರಿಸಿದೆ ಆದಲ್ಲಿ ಒಟ್ಟು 2 ಅಂಕ. ಇನ್ನು ಅಥವಾ ಪ್ರಶ್ನೆಯ ಒಂದು ಉತ್ತರವನ್ನ ನೀವು ಇಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಹಂತಗಳನ್ನು ಅನುಸರಿಸಿದೆ ಆದಲ್ಲಿ 2 ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು ನಾಲ್ಕನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು 9 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ 3 ಅಂಕದಂತೆ ಒಟ್ಟು 27 ಅಂಕಗಳಿರುವಂತದ್ದಾಗಿದೆ. 25ನೇ ಪ್ರಶ್ನೆ, P bracket x is equal to x minus 2 ಮತ್ತು x minus 1 ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಕೇಳಿರುವಂತದ್ದು. ತಾಳೆ ನೋಡಬೇಕಾಗಿರುವಂತದ್ದು ಸಹ ಆಗಿದೆ. ಈ ಒಂದು ಪ್ರಶ್ನೆಯ ಉತ್ತರವನ್ನು ನೀವು ಇಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಹಂತಗಳು ಇರುವಂತದ್ದಾಗಿದೆ. ಅಂಕಗಳ ಹಂಚಿಕೆ ಒಟ್ಟು 3 ಹೀಗೆ ಬರುವಂತದ್ದಾಗಿದೆ. ಇನ್ನು 26ನೇ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮವಾಗಿರುತ್ತವೆ ಎಂದು ಸಾಧಿಸಿ ಅಂತ ಕೇಳಿರುವಂತದ್ದಾಗಿದೆ. ಇದನ್ನ ಸಾಧಿಸಬೇಕಾಗಿರುವಂತದ್ದು. ಈ ರೀತಿಯಾಗಿ ಇದನ್ನ ಸಾಧಿಸ್ತಾ ಬಂದಿದೆ ಆದಲ್ಲಿ ಅಂಕಗಳ ಹಂಚಿಕೆ ಇಲ್ಲಿರುವಂತದ್ದು ಆಗಿದೆ. ಸೂಚನೆ ಇರುವಂತದ್ದು ಇಲ್ಲಿ ಪಠ್ಯಪುಸ್ತಕದಲ್ಲಿರುವಂತಹ ಪ್ರಮೇಯವನ್ನು ಸಾಧಿಸಿದರೂ ಪೂರ್ಣಾಂಕಗಳನ್ನ ಇಲ್ಲಿ ದೊರೆಯುವಂತದ್ದು ನೀವು ಗಮನಿಸಬಹುದು. ಇನ್ನು 27ನೇ ಪ್ರಶ್ನೆ, 1 plus tan theta square plus 1 plus cot theta the square is equal to sec theta plus cosec theta square ಎಂದು ಸಾಧಿಸಿ ಅಂತ ಕೇಳಿರುವಂತದ್ದು. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು. ಈ ಪ್ರಶ್ನೆಯನ್ನು ಸಹ ಉತ್ತರಿಸಬಹುದಾಗಿರುವಂತದ್ದು. ಈ ಎರಡು ಪ್ರಶ್ನೆಯ ಉತ್ತರಗಳನ್ನ ನೀವು ಇಲ್ಲಿ ಗಮನಿಸಬಹುದಾಗಿರುವಂತದ್ದಾಗಿದೆ. ಅಂಕಗಳ ಹಂಚಿಕೆ ಈ ರೀತಿಯಾಗಿ ಇದನ್ನ ಉತ್ತರಿಸ್ತಾ ಬಂದಿದೆ ಅದರಲ್ಲಿ ಅಂಕಗಳು ದೊರೆಯುವಂಥದ್ದು. ಅಥವಾ ಪರ್ಯಾಯ ವಿಧಾನವನ್ನು ಬಳಸಿ ಸರಿ ಉತ್ತರವನ್ನು ಪಡೆದಿದ್ದಲ್ಲೂ ಸಹ ಪೂರ್ಣಾಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. ಅಥವಾ ಪ್ರಶ್ನೆ ಉತ್ತರ ಇಲ್ಲಿ ಈ ರೀತಿಯಾಗಿರುವಂತದ್ದಾಗಿದೆ.
ಇನ್ನು 28ನೇ ಪ್ರಶ್ನೆ, ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ವರ್ಗಾಂತರ ಕೊಟ್ಟಿದ್ದಾರೆ, ಆವೃತ್ತಿ ಕೊಟ್ಟಿದ್ದಾರೆ, ಸರಾಸರಿಯನ್ನು ಕಂಡುಹಿಡಿಯಬೇಕಾಗಿರುವಂತದ್ದು. ಅಥವಾ ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯಿರಿ. ಇಲ್ಲಿ ವರ್ಗಾಂತರ ಮತ್ತು ಆವೃತ್ತಿಗಳನ್ನು ಕೊಟ್ಟಿರುವಂತದ್ದಾಗಿದೆ, ಇದಕ್ಕೆ ಬಹುಲಕವನ್ನು ಕಂಡುಹಿಡಿಯಬೇಕಾಗಿರುವಂತದ್ದು. ಈ ಎರಡು ಪ್ರಶ್ನೆಯ ಉತ್ತರಗಳು ಈ ರೀತಿಯಾಗಿರುವಂತದ್ದಾಗಿದೆ. ಇಲ್ಲಿ ವರ್ಗಾಂತರ, ಆವೃತ್ತಿ, ಮಧ್ಯಬಿಂದು ಈ ರೀತಿಯಾಗಿ ಈ ಒಂದು ಟೇಬಲ್ ಅನ್ನು ಹಾಕಿ ಈ ಒಂದು ಪ್ರಶ್ನೆಯ ಉತ್ತರಗಳನ್ನ ಉತ್ತರಿಸ್ತಾ ಬಂದಿದೆ. ಅದರಲ್ಲಿ ಒಟ್ಟು 3 ಅಂಕಗಳು ದೊರೆಯುವಂಥದ್ದು. ಅಥವಾ ಪ್ರಶ್ನೆ ಉತ್ತರ ಇಲ್ಲಿ ಈ ರೀತಿಯಾಗಿ ಉತ್ತರಿಸಿದೆ ಅದರಲ್ಲಿ ಈ ಒಂದು ಹಂತಗಳಿಗೆ ಅರ್ಧ ಅರ್ಧ ಅಂಕದಂತೆ ಒಟ್ಟು 3 ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. 29ನೇ ಪ್ರಶ್ನೆ, ತ್ರಿಭುಜ ABCಯು ಒಂದು ಸಮಬಾಹು ತ್ರಿಭುಜವಾಗಿದೆ. ಚಿತ್ರದಲ್ಲಿರುವಂತೆ A, B ಮತ್ತು C ಗಳನ್ನು ವೃತ್ತಕೇಂದ್ರಗಳನ್ನಾಗಿಸಿ ತ್ರಿಭುಜ ABCಯಲ್ಲಿ 3.5 ಸೆಂಟಿಮೀಟರ್ ತ್ರಿಜ್ಯವುಳ್ಳ ಕಂಸಗಳನ್ನು ಎಳೆಯಲಾಗಿದೆ. ತ್ರಿಭುಜ ABC ವಿಸ್ತೀರ್ಣವು 49√3 ಸೆಂಟಿಮೀಟರ್ ಸ್ಕ್ವೇರ್. ಆದರೆ PQRSTUP ಆಕೃತಿಯ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇದರ ಒಂದು ಸುತ್ತಳತೆಯನ್ನ ಕಂಡುಹಿಡಿಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನೀವು ಉತ್ತರವನ್ನು ಗಮನಿಸಬಹುದಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಇದನ್ನ ಉತ್ತರಿಸುತ್ತಾ ಬಂದಿದೆ. ಆದಲ್ಲಿ ಅಂಕಗಳ ಹಂಚಿಕೆ ಸಹ ಈ ರೀತಿಯಾಗಿ ಇರುವಂತದ್ದು ಆಗಿದೆ. ಇನ್ನು 30ನೇ ಪ್ರಶ್ನೆ, 4 -3 ಮತ್ತು 8 5 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 3:1 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿರು. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು A bracket 3 1, B bracket 6 4 ಮತ್ತು C bracket 8 6. ಈ ಮೂರು ಬಿಂದುಗಳು ಸರಳ ರೇಖಾಗತವಾಗಿವೆ ಎಂದು ದೂರ ಸೂತ್ರ ಉಪಯೋಗಿಸಿ ತೋರಿಸಿ ಅಂತ ಕೇಳಿರುವಂತದ್ದು. ಇದನ್ನ ಈ ರೀತಿಯಾಗಿ ಉತ್ತರಿಸುತ್ತಾ ಬರಬೇಕಾಗಿರುವಂತದ್ದಾಗಿದೆ. ಹೀಗೆ ಅಥವಾ ಪ್ರಶ್ನೆಯ ಉತ್ತರವನ್ನು ಸಹ ನೀವು ಇಲ್ಲಿ ಗಮನಿಸಬಹುದು. ಅಂಕಗಳ ಹಂಚಿಕೆ ಈ ರೀತಿಯಾಗಿ ಇರುವಂತದ್ದು ಆಗಿದೆ. ಇನ್ನು 31ನೇ ಪ್ರಶ್ನೆ, ಒಂದು ಭಿನ್ನರಾಶಿಯಲ್ಲಿ ಛೇದವು ಅಂಶದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಈ ಭಿನ್ನರಾಶಿ ಮತ್ತು ಅದರ ವ್ಯುತ್ಕ್ರಮಗಳ ಮೊತ್ತ 29 / 10 ಆಗಿದೆ. ಹಾಗಾದರೆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಈ ಪ್ರಶ್ನೆಗೆ ಅಥವಾ ಪ್ರಶ್ನೆ ಸಹ ಇರುವಂತದ್ದಾಗಿದೆ. ಯಾವ್ದಾದ್ರು ಒಂದನ್ನು ಉತ್ತರಿಸಬಹುದು. ಪ್ರಾಕ್ಟೀಸ್ ಮಾಡಿಕೊಳ್ಳುವಾಗ ಎರಡನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳಬಹುದಾಗಿರುವಂತದ್ದು. ಕೆಲವು ವಿದ್ಯಾರ್ಥಿಗಳು ವಸ್ತು ಸಂಗ್ರಹಾಲಯಕ್ಕೆ ಭೇಟಿ ನೀಡಲು ತಯಾರಿ ಮಾಡಿಕೊಂಡರು. ಅವರ ಊಟದ ಒಟ್ಟು ವೆಚ್ಚವು 300 ಆಗಿತ್ತು. ಅವರಲ್ಲಿ 4 ವಿದ್ಯಾರ್ಥಿಗಳು ವಸ್ತು ಸಂಗ್ರಹಾಲಯಕ್ಕೆ ಹೋಗಲು ಸಾಧ್ಯವಾಗದ ಕಾರಣ ಪ್ರತಿ ವಿದ್ಯಾರ್ಥಿಗೂ ಆಹಾರದ ಖರ್ಚು ರೂಪಾಯಿ 20 ಹೆಚ್ಚಾಯಿತು. ವಸ್ತು ಸಂಗ್ರಹಾಲಯಕ್ಕೆ ಭೇಟಿ ನೀಡಿದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಈ ಒಂದು ಮೊದಲ ಪ್ರಶ್ನೆ ಉತ್ತರ ಮತ್ತು ಅಥವಾ ಪ್ರಶ್ನೆಯ ಉತ್ತರಗಳನ್ನ ನೀವು ನೋಡ್ಕೊಳ್ಬಹುದಾಗಿರುವಂತದ್ದು. ಈ ರೀತಿಯಾಗಿ ಈ ಒಂದು ಉತ್ತರವನ್ನ ಗಮನಿಸಿ, ಅಂಕಗಳ ಹಂಚಿಕೆಯನ್ನು ಗಮನಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ.
ಒಟ್ಟು 3 ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದು. ಇನ್ನು ಅಥವಾ ಪ್ರಶ್ನೆಯ ಉತ್ತರ, ವಸ್ತು ಸಂಗ್ರಹಾಲಯಕ್ಕೆ ಭೇಟಿ ನೀಡಲು ನಿರ್ಧರಿಸಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎಕ್ಸ್ ಆಗಿರಲಿ. ಈ ರೀತಿಯಾಗಿ ಈ ಒಂದು ಹಂತಗಳನ್ನು ಉತ್ತರಿಸ್ತಾ ಉತ್ತರಿಸ್ತಾ ಬಂದಿದೆ. ಆದಲ್ಲಿ ಒಟ್ಟು 3 ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ವಸ್ತು ಸಂಗ್ರಹಾಲಯಕ್ಕೆ ಭೇಟಿ ನೀಡಿದ ವಿದ್ಯಾರ್ಥಿಗಳ ಸಂಖ್ಯೆ 10 - 4 = 6 ಆಗುವಂಥದ್ದು ಆಗಿದೆ. ಇನ್ನು 32ನೇ ಪ್ರಶ್ನೆ, y = p bracket x ಬಹುಪದೋಕ್ತಿಯ ನಕ್ಷೆಯನ್ನು ಚಿತ್ರದಲ್ಲಿ ಕೊಡಲಾಗಿದೆ. ಈ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ, ಇದರ ಶೂನ್ಯತೆಗಳನ್ನು ಗುರುತಿಸಿ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ರು. ಕಂಡುಹಿಡಿಬೇಕಾಗಿರುವಂಥದ್ದು ಈ ರೀತಿಯಾಗಿ ಇರುವಂತದ್ದಾಗಿದೆ. ಇಲ್ಲಿ ನೀವು ಗಮನಿಸಬಹುದು, ಅಂಕಗಳ ಹಂಚಿಕೆಯನ್ನು ಸಹ ಗಮನಿಸಬಹುದು. 33ನೇ ಪ್ರಶ್ನೆ, ತ್ರಿಭುಜ ABC ಯಲ್ಲಿ ಈ ತ್ರಿಭುಜ ಇರುವಂತದ್ದು ABC ತ್ರಿಭುಜ ಇರುವಂತದ್ದಾಗಿದೆ. BC ಗೆ ಸಮಾಂತರವಾಗಿ, ಈ ಒಂದು BC ಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆದಿದೆ. ಈ ಸರಳ ರೇಖೆಯು AB ಅನ್ನು, ಈ AB ಅನ್ನು P ಅನ್ನೋ ಕಡೆಗೆ ಮತ್ತು AC ಅನ್ನು Q ನಲ್ಲಿ ಛೇದಿಸಲಿ. ಈ ರೀತಿಯಾಗಿ ಇದು ಛೇದಿಸಿರುವಂತದ್ದು. ಚಿತ್ರವನ್ನು ಬರೆದು ತ್ರಿಭುಜ APQ Tribhuja ABC ಎಂದು ಸಾಧಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ಒಂದು ಚಿತ್ರವನ್ನು ಬರೆದು ಈ ಹಂತಗಳನ್ನು ಅನುಸರಿಸಿಕೊಂಡು ಸಾಧಿಸಿದೆ ಅದರಲ್ಲಿ 3 ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು 5ನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು 4 ಅಂಕದ 4 ಪ್ರಶ್ನೆಗಳು, ಒಟ್ಟು 16 ಅಂಕಗಳು ಇರುವಂತದ್ದಾಗಿದೆ. 34ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೇಳಿದ್ರು. ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಬೇಕಾಗಿರುತ್ತದೆ x + 2y = 8, x + y = 6. ಈ ರೀತಿಯಾಗಿ ಈ ಒಂದು ಉತ್ತರವನ್ನು ನೀವು ಇಲ್ಲಿ ನೋಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಅಂಕಗಳ ಹಂಚಿಕೆ ಸಹ ಹೀಗೆ ಇರುವಂತದ್ದಾಗಿದೆ. ಇನ್ನು 35ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ 7ನೇ ಪದವು ಅದರ 2ನೇ ಪದದ 5ರಷ್ಟಿದೆ ಮತ್ತು 5ನೇ ಪದವು 3ನೇ ಪದದ 2ರಷ್ಟಕ್ಕಿಂತ ಒಂದು ಕಡಿಮೆ ಇದೆ. ಹಾಗಾದರೆ ಆ ಸಮಾಂತರ ಶ್ರೇಣಿಯನ್ನು ಬರೆಯಿರಿ, ಆ ಶ್ರೇಣಿಯ 15ನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇದನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಬೇಕಾಗಿರುವಂತದ್ದು. ಹೀಗೆ ಹಂತಗಳನ್ನು ನೀವು ಇಲ್ಲಿ ಗಮನಿಸಬಹುದಾಗಿರುವಂತದ್ದಾಗಿದೆ. ಅಂಕಗಳ ಹಂಚಿಕೆ ಸಹ ಈ ರೀತಿಯಾಗಿ ಒಟ್ಟು 4 ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು 36ನೇ ಪ್ರಶ್ನೆ, ಒಂದು ಘನ ಆಟಿಕೆಯು ಅರ್ಧಗೋಳದ ಮೇಲೆ ನೇರ ವೃತ್ತಪಾದ ಶಂಕುವನ್ನು ಜೋಡಿಸಿದ ರೂಪದಲ್ಲಿದೆ. ಶಂಕುವಿನ ಎತ್ತರ 2 ಸೆಂಟಿಮೀಟರ್ ಮತ್ತು ಪಾದದ ವ್ಯಾಸವು 4 ಸೆಂಟಿಮೀಟರ್ ಆಗಿದೆ. ಆಟಿಕೆಯ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಚಿತ್ರದಲ್ಲಿ ತೋರಿಸಿದಂತೆ ಒಂದು ನೇರ ವೃತ್ತಪಾದ ಸಿಲಿಂಡರ್ ಆಟಿಕೆಯನ್ನು ಆವೃತಗೊಳಿಸಿದ್ದಾರೆ. ಸಿಲಿಂಡರ್ ಮತ್ತು ಆಟಿಕೆಯ ಘನಫಲಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು.
ಅಥವಾ ಈ ಪ್ರಶ್ನೆಗೆ ಆಯ್ಕೆ ಸಹ ಇರುವಂತದ್ದು ಎತ್ತರ 2.4 m ಮತ್ತು ವ್ಯಾಸ 1.4 m ಇರುವ ಒಂದು ಘನ ಸಿಲಿಂಡರ್ನಿಂದ ಸಿಲಿಂಡರ್ನಷ್ಟೇ ಎತ್ತರ ಮತ್ತು ವ್ಯಾಸವನ್ನು ಹೊಂದಿರುವ ಒಂದು ಶಂಕುವನ್ನು ಕೊರೆದು ಟೊಳ್ಳಾಗಿಸಿ ಹೊರತೆಗೆಯಲಾಗಿದೆ. ಹಾಗಾದರೆ ಉಳಿದ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಈ ಎರಡು ಪ್ರಶ್ನೆಗಳ ಉತ್ತರವನ್ನು ನೀವು ಇಲ್ಲಿ ಅಂಕಗಳ ಹಂಚಿಕೆಯೊಂದಿಗೆ ಇರುವಂತದನ್ನ ಗಮನಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆ ಉತ್ತರ ಇಲ್ಲಿರುವಂತದ್ದು ಆಗಿದೆ. ಇಲ್ಲಿ ಪರ್ಯಾಯ ವಿಧಾನವನ್ನು ಬಳಸಿ ಸರಿ ಉತ್ತರವನ್ನು ಪಡೆದಿದ್ದಲ್ಲೂ ಸಹ ಪೂರ್ಣಾಂಕಗಳು ಕೊಡಲ್ಪಡುವಂತದ್ದಾಗಿದೆ. 37ನೇ ಪ್ರಶ್ನೆ, ಎ ಬಿ ಮತ್ತು ಸಿ ಡಿ ಎಂಬ ಎರಡು ಗೋಪುರಗಳು ಚಿತ್ರದಲ್ಲಿ ತೋರಿಸಿರುವಂತೆ ಸಮತಟ್ಟಾದ ನೆಲದ ಮೇಲೆ ನೇರವಾಗಿ ನಿಂತಿವೆ. ಈ ಎರಡು ಗೋಪುರಗಳ ಪಾದಗಳನ್ನು ಸೇರಿಸುವ ರೇಖೆ BD ಯ ಮೇಲಿನ ಒಂದು ಬಿಂದು M ನಿಂದ ಗೋಪುರ AB ಮತ್ತು CD ಗಳ ತುದಿಗಳನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನಗಳು ಕ್ರಮವಾಗಿ 30 ಡಿಗ್ರಿ ಮತ್ತು 60 ಡಿಗ್ರಿ ಆಗಿವೆ. AB ಗೋಪುರದ ಪಾದದಿಂದ M ಬಿಂದುವಿಗೆ ಇರುವ ದೂರವು 90 m ಆಗಿದೆ. CD ಗೋಪುರದ ಎತ್ತರವು AB ಗೋಪುರದ ಎತ್ತರದ ಎರಡರಷ್ಟಿದೆ. ಹಾಗಾದರೆ ಆ ಎರಡು ಗೋಪುರಗಳ ಎತ್ತರ, ಗೋಪುರಗಳ ನಡುವಿನ ದೂರ ಮತ್ತು ಗೋಪುರಗಳ ತುದಿಗಳಿಂದ M ಬಿಂದುವಿಗೆ ಇರುವ ದೂರ ಇವುಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಚಿತ್ರ ಇರುವಂತದನ್ನ ನೀವು ಗಮನಿಸಬಹುದು. ಇದನ್ನ ಕಂಡು ಹಿಡ್ಕೊಂಡು ಬರ್ಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಉತ್ತರವನ್ನು ಗಮನಿಸಿ. ಈ ರೀತಿಯಾಗಿ ಈ ಎಲ್ಲ ಹಂತಗಳನ್ನ ಅನುಸರಿಸಿಕೊಂಡು ಉತ್ತರಿಸ್ತಾ ಬಂದಿದೆ. ಆದಲ್ಲಿ ಅಂಕಗಳ ಹಂಚಿಕೆ ಹಂತ ಹಂತವರೆಗಿನ ಅಂಕಗಳ ಹಂಚಿಕೆ ಇಲ್ಲಿರುವಂತದ್ದು ಆಗಿದೆ. ಈ ರೀತಿಯಾಗಿ ನೀವು ಗಮನಿಸಬಹುದಾಗಿರುವಂತದ್ದು ಆಗಿದೆ. ಒಟ್ಟು 4 ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದು. ಇನ್ನು ಆರನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು. ಒಂದು ಪ್ರಶ್ನೆ ಇದೆ, 5 ಅಂಕ ಇರುವಂತದ್ದಾಗಿದೆ. 38ನೇ ಪ್ರಶ್ನೆ, ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ಅಂದ್ರೆ ಥೇಲ್ಸ್ನ ಪ್ರಮೇಯ ನಿರೂಪಿಸಿ ಮತ್ತು ಸಾಧಿಸಿ ಅಂತ ಕೇಳಿರುವಂತದ್ದು. ಇಲ್ಲಿ ಮೂಲ ಸಮಾನುಪಾತತೆಯ ಪ್ರಮೇಯ ಅಥವಾ ಥೇಲ್ಸ್ ಪ್ರಮೇಯ ಹೇಳಿಕೆ, ಇನ್ನು ದತ್ತ, ಸಾಧನೀಯ, ರಚನೆ, ಸಾಧನೆ ಈ ರೀತಿಯಾಗಿ ಸಾಧಿಸ್ತಾ ಬರಬೇಕಾಗಿರುವಂತದ್ದು. ಅಂಕಗಳ ಹಂಚಿಕೆ ಸಹ ಇರುವಂತದ್ದಾಗಿದೆ. ಇಲ್ಲಿ ಪಠ್ಯಪುಸ್ತಕದಲ್ಲಿರುವಂತೆ ಪ್ರಮೇಯವನ್ನು ಸಾಧಿಸಿದರೂ ಸಹ ಪೂರ್ಣ ಅಂಕಗಳು ದೊರೆಯುವಂಥದ್ದು ಆಗಿದೆ. ಒಟ್ಟು 5 ಅಂಕಗಳು ಹೀಗೆ ದೊರೆಯುವಂಥದ್ದು. ಹೀಗೆ ಇಲಾಖೆಯಿಂದ ಬಿಡುಗಡೆಯಾಗಿರುವಂತಹ ಒಂದು ಮಾದರಿ ಕೀ ಉತ್ತರಗಳು ಮತ್ತು ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ಇತರ ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ಮಾದರಿ ಕೀ ಉತ್ತರಗಳ ವಿಡಿಯೋಗಳು ಮತ್ತು ಕಳೆದ ಸಾಲಿನಲ್ಲಿ ನಡೆದಿರುವಂತಹ ಪರೀಕ್ಷೆಯ ಮಾದರಿ ಕೀ ಉತ್ತರಗಳ ವಿಡಿಯೋಗಳು ವೀಕ್ಷಿಸಿ ಮುಂಬರುವಂತಹ ಪರೀಕ್ಷೆಗೆ ಸಿದ್ಧತೆ ಮಾಡ್ಕೊಳ್ಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮತ್ತು ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿ ಪರೀಕ್ಷೆಗಾಗಿ ಸಿದ್ಧತೆ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.